Hi my beautiful viewers, welcome back my YouTube channel. ಇವತ್ತು ನಿಮಗೆ ಒಂದು ಖುಷಿ ವಿಷಯ ಹಾಗೂ ನನಗೆ ಮಾನಿಟೈಸರ್ ಆನ್ ಆಗಿರೋ ವಿಷಯ ತಿಳಿಸ್ಬೇಕು ಅಂತ ನಾನಿವತ್ತು ಈ ವಿಡಿಯೋ ಮಾಡ್ತಿದ್ದೀನಿ. ಜೊತೆಗೆ ನಾನು ಹೇರಿಂಗ್ ಕಲೆಕ್ಷನ್ ಕೂಡ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ. ನಿಮಗೆ ಈ ಡಿಸೈನ್ಸ್ ಇಷ್ಟ ಆಗುತ್ತಾ ಇಷ್ಟ ಆಗಲ್ವಾ ನನಗೆ ಕಾಮೆಂಟ್ ಮಾಡಿ. ಜೊತೆಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ನನಗೆ ನಿನ್ನೆ ನೈಟ್ ಮಾನಿಟೈಸರ್ ಆನ್ ಆಗಿದೆ. ಇದಕ್ಕೆಲ್ಲ ಕಾರಣ ನಿಮ್ಮ ಪ್ರೀತಿ ಮತ್ತು ನಿಮ್ಮ ವಿಶ್ವಾಸ. ನಾನಿವಾಗ ಯೂಟ್ಯೂಬ್ ಓಪನ್ ಮಾಡಿ ಡಿಸೆಂಬರ್ಗೆ ಒನ್ ಇಯರ್ ಆಯಿತು. ಆದರೆ ಇಷ್ಟು ಬೇಗ ನನಗೆ ಇಷ್ಟು ಬೇಗ ಸಬ್ಸ್ಕ್ರೈಬ್ ಆಗ್ತೀರಾ, ಜೊತೆಗೆ ನನ್ನ ವೀಡಿಯೋ ಇಷ್ಟಪಡ್ತೀರಾ ಅಂತ ನಿಜಕ್ಕೂ ನಾನು ಅಂದ್ಕೊಂಡಿರಲಿಲ್ಲ. ಆದರೆ ಎಷ್ಟು ಖುಷಿ ಆಯಿತು ಅಂತ ಹೇಳಿದ್ರೆ, ನಿಜಕ್ಕೂ ಅಮೌಂಟ್ಗೆ ಬೆಲೆ ಕೊಡಲ್ಲ ನಾನು, ಅಮೌಂಟ್ಗೆ ಬೆಲೆ ಕೊಡಲ್ಲ, ಜೊತೆಗೆ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ತುಂಬ ಬೆಲೆ ಕೊಡ್ತೀನಿ. ನಿಮ್ಮಿಂದ ಮಾನಿಟೈಸರ್ ಆನ್ ಆಯ್ತಲ್ಲ ಅನ್ನೋ ಒಂದು ಖುಷಿಗೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ನಿಮ್ಮೆಲ್ರಿಗೋಸ್ಕರ ಈ ವಿಡಿಯೋ ಜೊತೆಗೆ ನಿಮ್ಮೆಲ್ರಿಗೋಸ್ಕರ ನಾನು ಧನ್ಯವಾದನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಸಾಧ್ಯ ನಿಮ್ಮಿಂದ ಅಲ್ವಾ? ಹಾಗಾಗಿ ನಿಮ್ಮ ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ಖಂಡಿತ ನನ್ನ ಯೂಟ್ಯೂಬ್ ಚಾನಲ್ ಇಷ್ಟು ಇಂಪ್ರೂವ್ಮೆಂಟ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇಷ್ಟು ಬೇಗ ಇಷ್ಟು ಬೇಗ ತ್ರೀ ತೌಸಂಡ್ ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ. ಸೊ ನನಗೆ ಇದು ತುಂಬಾ ಖುಷಿ ಕೊಡೋಂಥ ವಿಷಯ. ಬನ್ನಿ, ನಾನು ಹೇರ್ ಕಲೆಕ್ಷ ನನ್ನ ಇಯರಿಂಗ್ ಕಲೆಕ್ಷನ್ ಹೇಗಿದೆ ಅಂತ ನೋಡೋಣ. ಇದು ಬಾಕ್ಸು. ಇದು ನಿಮಗೆ ಈ ಥರ ಬಾಕ್ಸ್ ಬೇಕು ಅಂತ ಹೇಳಿದ್ರೆ ಆನ್ಲೈನಲ್ಲಿ ಸಿಗುತ್ತೆ, ನೀವು ಶಾಪಿಂಗ್ ಮಾಡ್ಬೋದು. ಏಕೆಂದರೆ ಈ ಥರ ಬಾಕ್ಸಲ್ಲಿ ಎಲ್ಲ ರೀತಿ ಒಂದೇ ಬಾಕ್ಸಲ್ಲಿ ನಾವು ಓಲೆಗಳನ್ನ ಇಟ್ಕೋಬೋದು ಅಲ್ವಾ? ಅದಕ್ಕೋಸ್ಕರ ಯಾರಿಗೆಲ್ಲ ಈ ಬಾಕ್ಸ್ ಬೇಕು ಆನ್ಲೈನಲ್ಲಿ ಚೆಕ್ ಮಾಡಿ, ಪ್ರತಿಯೊಂದು ಆನ್ಲೈನ್ ಶಾಪಲ್ಲೂ ಕೂಡ ಸಿಗುತ್ತೆ. ನಾನು ಈ ಬಾಕ್ಸನ್ನು ಮೀಶೋದಲ್ಲಿ ತರಿಸಿದ್ದು. ಈ ಬಾಕ್ಸು ಎಷ್ಟು ಅಂತ ಹೇಳಿದ್ರೆ ಒನ್ ಫಿಫ್ಟಿ ಫೈವ್ನ ಟೂ ಹಂಡ್ರೆಡ್ ಎಷ್ಟೋ ಇರಬೇಕು, ಮರ್ತೋಗಿದೆ ನೋಡಿ. ಈ ಡಿಸೈನು ಒಂದೇ ಒಂದು ಸ್ಟೋನು ಮತ್ತು ಒಂದು ಮುತ್ತಿದೆ. ಇದು ಬಂದು ಐದು ಗ್ರಾಮ್ ಇದೆ. ನನ್ನ ಹತ್ರ ಜಾಸ್ತಿ ಇಯರಿಂಗ್ ಕಲೆಕ್ಷನ್ ಏನಿಲ್ಲ, ನನ್ನ ಹತ್ರ ಇರೋದನ್ನ ನಿಮಗೆ ತೋರಿಸ್ತಿದ್ದೀನಿ. ಮತ್ತು ಇದು ಮುತ್ತಿನ ಓಲೆ ಜುಮ್ಕಿ, ಇದು ಅಷ್ಟೇ, ಇದು ನೈನ್ ಗ್ರಾಮ್ ಇದೆ. ಮತ್ತು ಇದು ಜುಮ್ಕ, ಇದು ಟೆನ್ ಗ್ರಾಮ್ ಇದೆ. ಮತ್ತು ಇದು ಮುತ್ತಿನ ಓಲೆ ನೋಡಿ, ಇದು ಕೂಡ ಫೈವ್ ಗ್ರಾಮ್ ಇದೆ.
ಜೊತೆಗೆ ಇದು ಫ್ಯಾನ್ಸಿ ವಾಲೆ, ಡೈಲಿ ವೇರ್ಗೆ ಅಂತ ತೊಗೊಂಡಿರೋದು. ಇದು ಕೂಡ ಮೂರುವರೆ ಗ್ರಾಮ್ ಇದೆ. ಜೊತೆಗೆ ಇದು ಇದಂತೂ ನನ್ನ ಫೇವ್ರೆಟ್ ವಾಲೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ನಂಗೆ ಇದನ್ನು ಹಾಕೊಳ್ಳೋದಕ್ಕೆ ಸಖತ್ ಇಷ್ಟ ಆಗುತ್ತೆ. ಇದು ಕೂಡ ಐದು ಗ್ರಾಮ್ ಇದೆ. ಜೊತೆಗೆ ಇದು ಅಷ್ಟೇ ಡೈಲಿ ವೇರ್ ವಾಲೆ, ಇದು ಮೂರು ಗ್ರಾಮ್ ಇದೆ. ಮತ್ತು ಇದು ಅಷ್ಟೇ ಡೈಲಿ ವೇರ್ಗೆ ಅಂತ ಏನಿಲ್ಲ, ಯಾವುದಾದ್ರೂ ಫಂಕ್ಷನ್ಗೆ ವೇರ್ ಮಾಡ್ತೀನಿ. ತುಂಬ ಸಿಂಪಲ್ ಆಗಿದೆಯಲ್ಲ, ತುಂಬ ಸಿಂಪಲ್ ಆಗಿರೋಂಥ ಫಂಕ್ಷನ್ಗೆ ಹೋದರೆ ನಾನು ಇದನ್ನು ವೇರ್ ಮಾಡ್ತೀನಿ. ಇದು ಕೂಡ ಅಷ್ಟೇ ಮೂರು ಗ್ರಾಮ್ ಇದೆ. ಜೊತೆಗೆ ಇದು ನನ್ನ ಹತ್ರ ಇದು ಫುಲ್ ಸೆಟ್ಟೇ ಇದೆ. ಅಂದರೆ ನೆಕ್ಲೆಸು, ಲಾಂಗ್ ಸರ ಅಂತೆಲ್ಲ ಹೇಳ್ತಾರಲ್ಲ, ಅದ್ರ ಮ್ಯಾಚಿಂಗ್ದು ಇದು. ಇದು ಆಲ್ಮೋಸ್ಟ್ ಇದು ಹನ್ನೆರಡು ಗ್ರಾಮ್, ಹತ್ತು ಗ್ರಾಮ್ ಏನೋ, ಹತ್ತು ಗ್ರಾಮ್ ಓಲೆ ಇದೆ ಇದು. ನನ್ನ ಹತ್ರ ಇಷ್ಟೇ ಓಲೆಗಳಿರೋದು. ನಿಮಗೆ ಈ ಓಲೆಲಿ ಯಾವುದು ತುಂಬ ಇಷ್ಟ ಆಯಿತು ಅಂತ ನನಗೆ ಕಾಮೆಂಟ್ ಮಾಡಿ. ಜೊತೆಗೆ ಈ ಥರ ಓಲೆ ಏನು ಅಂತ ಹೇಳಿದ್ರೆ, ಇದು ಜುಮ್ಕ ಇದೆಯಲ್ಲ, ತುಂಬ ಹುಷಾರಾಗಿ ವೇರ್ ಮಾಡಬೇಕು. ಯಾವುದೇ ಒಂದು ಬಟ್ಟೆಗೆ ಕೂಡ ಸಿಗಾಕೊಂಡ್ರೂ ಅದು ಏನಾಗುತ್ತೆ, ಕಿತ್ತೋಗುತ್ತೆ, ಮತ್ತು ಹಾಕಿಸ್ತಾನೆ ಇರಬೇಕಾಗತ್ತೆ. ನನಗೂ ಒಂದೆರಡು ಇಲ್ಲಿ ಬಿದೋಗಿದೆ, ನಾನು ಕೂಡ ಒಂದು ಸಲ ಹಾಕ್ಸಿದ್ದೀನಿ. ಹಾಗಾಗಿ ಈ ಥರ ಜುಮ್ಕ ವೇರ್ ಮಾಡಬೇಕಂದ್ರೆ ಸ್ವಲ್ಪ ಹುಷಾರಾಗಿ ವೇರ್ ಮಾಡಬೇಕು. ಜೊತೆಗೆ ಈ ಮುತ್ತುಂದೇನಂತ ಹೇಳಿದ್ರೆ ಡೈಲಿ ವೇರ್ಗೆ ಇಲ್ಲ ಮಲ್ಕೋಬೇಕಾದ್ರೆ ಖಂಡಿತ ಹಾಕ್ಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ಮಲ್ಕೊಳ್ಳುವಾಗ ಹಾಕ್ಕೊಂಡ್ರೆ ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ, ಕಾಣಿಸ್ತಿದ್ಯಾ? ಇಲ್ಲಿ ನೋಡಿ, ಮೂರು ಸ್ಟೋನ್ ಬಿದೋಗಿದೆ. ಯಾಕೆಂದರೆ ಇದನ್ನು ಹಾಕ್ಕೊಂಡು ಮಲ್ಕೊಳ್ಳೋದಕ್ಕಾಗಲ್ಲ, ಎಲ್ಲೇ ಹೋದ್ರೂ ಕೂಡ ಅದನ್ನು ತಂದು ಮತ್ತೆ ಬಿಚ್ಚಿ ಇಡಬೇಕು. ಹಾಗಾಗಿ ಅದನ್ನು ನಾನು ಜಾಸ್ತಿ ಯೂಸ್ ಮಾಡಲ್ಲ. ನಾನು ಎಲ್ಲಾದರೂ ಹೋದರೆ ಆರಾಮಾಗಿ ಮಲ್ಕೋಬೋದು, ಬಿಚ್ಚಿಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನಾನು ಇದನ್ನು ಯೂಸ್ ಮಾಡ್ತೀನಿ, ಜೊತೆಗೆ ಇದನ್ನು ಯೂಸ್ ಮಾಡ್ತೀನಿ, ಜೊತೆಗೆ ಇದನ್ನು ಯೂಸ್ ಮಾಡ್ತೀನಿ. ಈ ಇಯರಿಂಗ್ಸ್ ಎಲ್ಲ ನಿಮಗೆ ಇಷ್ಟ ಆಗುತ್ತೆ, ಈ ವಿಡಿಯೋ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನಂದು ಯೂಟ್ಯೂಬಲ್ಲಿ ಮಾನಿಟೈಸರ್ ಆನ್ ಆಗಿದ್ದು ಇದು ಫಸ್ಟ್ನೇ ವಿಡಿಯೋ. ಸೊ ನೀವು ಇಷ್ಟಪಡ್ತೀರಾ ಈ ವಿಡಿಯೋನ, ಲೈಕ್ ಮಾಡ್ತೀರಾ ಅಂದ್ಕೊತೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನಾನು ಇಷ್ಟು ಎತ್ತರಕ್ಕೆ ಬಂದಿದ್ದೀನಿ. ನಾನು ಇಷ್ಟು ಎತ್ತರಕ್ಕೆ ಅಂತ ಹೇಳಿದ್ರೆ ನಾನು ತುಂಬ ಎತ್ತರಕ್ಕೆ ಅಂತ ಹೇಳ್ತಿಲ್ಲ. ಈ ನೈನ್ ಮಂತ್ಸಲ್ಲಿ ನಾನು ಇಷ್ಟನ್ನು ಮಾಡಿದ್ದೀನಿ ಅಂತ ಹೇಳಿದ್ರೆ ನಿಜಕ್ಕೂ ಅದು ನಿಮ್ಮ ಪ್ರೀತಿ ಮತ್ತು ನಿಮ್ಮ ವಿಶ್ವಾಸದಿಂದ. ನನ್ನ ಯೂಟ್ಯೂಬ್ ಚಾನಲ್ ಎಷ್ಟೇ ಇಂಪ್ರೂವ್ಮೆಂಟ್ ಆಗಲಿ, ನಾನು ಯೂಟ್ಯೂಬರಲ್ಲಿ ಒಬ್ಬಳು ಇವಾಗ ಧೂಳು ಥರ ಇದ್ದೀನಿ. ಯೂಟ್ಯೂಬ್ ಅಂತ ಹೇಳಿದ್ರೆ ಕೋಟ್ಯಾಂತರ ಸಬ್ಸ್ಕ್ರೈಬರ್ ಇರೋರು ಕೂಡ ಇದ್ದಾರೆ. ನನಗೆ ತ್ರೀ ತೌಸಂಡ್ ಅಂದರೆ ಅದು ಒಂದು ನೀವು ಕೊಟ್ಟಿರೋ ಪ್ರೀತಿ ಜೊತೆಗೆ ವಿಶ್ವಾಸ, ಅದನ್ನು ನಾನು ಯಾವಾಗಲೂ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ.
ನಿಮಗೆ ಈ ಓಲೆಯಲ್ಲಿ ತುಂಬ ಯಾವ್ದು ಇಷ್ಟ ಆಯಿತು, ಯಾವ ಓಲೆ ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ. ನನ್ನ ಹತ್ರ ಇರೋದು ಇಷ್ಟೇ, ಜೊತೆಗೆ ಇಷ್ಟೇ ಡಿಸೈನ್ಸ್ ಕೂಡ ಇದೆ. ನಾನು ನೆಕ್ಸ್ಟು ನಿಮಗೇನಾದರೂ ಇಷ್ಟ ಆಗುತ್ತೆ ಅಂತ ಹೇಳಿದರೆ ನಾನು ಸರಗಳ ಬಗ್ಗೆ, ಅಂದರೆ ನೆಕ್ಲೆಸ್ ಬಗ್ಗೆ, ಲಾಂಗ್ ಸರದ ಬಗ್ಗೆ ನನ್ನ ಹತ್ರ ಯಾವ ಕಲೆಕ್ಷನ್ ಇದೆ ಅಂತ ನಾನು ತೋರಿಸ್ತೀನಿ. ಏನಕ್ಕೆ ತೋರಿಸ್ತೀನಿ ಅಂತ ಹೇಳಿದ್ರೆ ನಿಮಗೆ ಇಷ್ಟ ಆದರೆ ಮಾತ್ರ. ನನಗೆ ಈ ಒಡವೆ ತೋರಿಸ್ಕೋಬೇಕು ಅನ್ನೋದೆಲ್ಲ ಇಷ್ಟನೇ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಯಾವ ಒಡವೆನೂ ಕೂಡ ಮನೇಲಿ ಇಡಲ್ಲ, ನಾನು ಪ್ರತಿಯೊಂದು ಒಡವೆನೂ ಬ್ಯಾಂಕಲ್ಲೇ ಇಟ್ಟಿರ್ತೀನಿ. ಹಾಗಾಗಿ ನನಗೇನು ತೋರಿಸ್ಬೇಕು ಅನ್ನೋ ಉದ್ದೇಶ ಇಲ್ಲ. ಆದರೆ ಕೆಲವೊಬ್ಬರಿಗೆ ಗೋಲ್ಡ್ ಅಂದರೆ ತುಂಬ ಇಷ್ಟ ಆಗುತ್ತೆ, ಅವರಿಗೆ ತೋರಿಸ್ಕೊಳ್ಳೋದು ಅಂದರೆ ಸಖತ್ ಇಷ್ಟ ಆಗುತ್ತೆ. ಆದರೆ ನಾನು ಆ ಥರ ಅಂತ ನೀವು ಅಂದ್ಕೋಬೇಡಿ. ನನ್ನ ಕಲೆಕ್ಷನ್ ನಿಮಗೆ ನೋಡಲಿ, ಯಾವ ಥರ ನನ್ನ ಹತ್ರ ಡಿಸೈನ್ಸ್ ಇದೆ ನೋಡಲಿ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. So thank you for my video watching.